ನಮಸ್ಕಾರ, ಕರ್ನಾಟಕ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಬೆಸ್ಕಾಂ ಇಲಾಖೆಯಲ್ಲಿ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನು ನಿರ್ಲಕ್ಷ್ಯ ಮಾಡಿದ ಬೆಸ್ಕಾಂ ಇಲಾಖೆ ವಿರುದ್ಧವಾಗಿ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಭಾರಿ ಪ್ರತಿಭಟನೆ.
ಆಚರಿಸಿದ ಕೆಇಬಿ ಅಧಿಕಾರಿಗಳಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ರಾಷ್ಟ್ರ ನಾಯಕ ಜಗಜೀವನ್ ರಾಮ್ ಅವರಿಗೆ ಅವಮಾನ ಮಾಡಿದ ಬೆಸ್ಕಾಂ ಅಧಿಕಾರಿಗೆ.
ಧಿಕ್ಕಾರ, ಧಿಕ್ಕಾರ.
ರಾಷ್ಟ್ರ ನಾಯಕ ಜಗಜೀವನ್ ರಾಮ್ ಅವರಿಗೆ ಅವಮಾನ ಮಾಡಿದ ಬೆಸ್ಕಾಂ ಜಗಳೂರು ತಾಲೂಕು ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅವತ್ತು ಪೂರ್ವಭಾವಿ ಸಭೆ ಇರಬೇಕಾದ್ರೆ ನನಗೆ ಆಕ್ಸಿಡೆಂಟ್ ಆಗಿತ್ತು, ಎಲೆಕ್ಟ್ರಿಕಲ್ ಆಕ್ಸಿಡೆಂಟು. ಅದು ಸ್ಪಾಟ್ ಇನ್ಸ್ಪೆಕ್ಷನು ಮಾಡೋ ಒಂದು ಪ್ರಕ್ರಿಯೆ ಇದ್ರಲ್ಲಿ ಪೂರ್ವಭಾವಿ ಸಭೆಗೆ ಅಟೆಂಡ್ ಆಗೋಕ್ಕಾಗಲಿಲ್ಲ. ಆಮೇಲೆ ಇವತ್ತು.
ಆಯ್ತು, ಇದು ದುರಂತ. ನೆಕ್ಸ್ಟ್ ಇನ್ಮೇಲೆ ಈ ರೀತಿ ಮಾಡ್ದಂಗೆ ತಹಶೀಲ್ದಾರ್ ಕ್ರಮ ಕ್ರಮ ಕೈಗೊಳ್ಬೇಕು. ಯಾ ಸಹಾಯಕ ಇಂಜಿನಿಯರ್ಗಳು ಈಗ ಬಂದಾರ ನೋಡಿ ಸರ್. ಇದುವರೆಗೆ ನೀವು ಬಂದಾಗ ಇದು ಇಷ್ಟೆಲ್ಲ ಗದ್ದಲ ಅಂತಂದ್ರೆ ಅವ್ರು ಒಳಗಡೆ ಎಷ್ಟು ಸ- ಸೊಗಸಾಗಿದ್ದಾರೆ ನೋಡ್ರಿ.
ಯಾವ ಕಾರಣಕ್ಕಾಗಿ ಅವ್ರಿಗೆ ಮಾಡೋಕ್ಕಾಗಿಲ್ಲ, ಹೆಲ್ತ್ ರಿಲೇಟೆಡ್ ಪಾಪ ಮೇಡಮ್ ಅವರು ಹೇಳಿದ್ದಾರೆ. ಬಟ್ ಆದರೂ ಸಹ ನೀವು ರೈಟಿಂಗಲ್ಲಿ ಕೊಟ್ಟಿದ್ರಿ, ನಾವು ಅವರ ಎಕ್ಸ್ಪ್ಲನೇಷನ್ ರೈಟಿಂಗಲ್ಲೇ ತೊಗೊಂಡು.